Hello, ನಮಸ್ಕಾರ ಎಲ್ರಿಗೂ. ನಾನ್ Gayatri. Welcome to my channel Gayu's Glitz. ಇದೇ ಜನವರಿ ನಾಲ್ಕನೇ ತಾರೀಕು ಭಾನುವಾರ ಅಂಬೇಡ್ಕರ್ ಸಭಾಂಗಣ, ತ- ಗಂಗಮ್ಮ ತಿಮ್ಮಯ್ಯ ಚೌಲ್ಟ್ರಿಯ ಹತ್ತಿರದಲ್ಲಿರುವಂತಹ ಆ, ಸಭಾಂಗಣದಲ್ಲಿ ನಮ್ಮ gayu's glitz ಸ್ವಾವ ಸ್ವಾವಲಂಬನ ಸಂತೆ ನಡೆಯಲಿದೆ. ನೀವೆಲ್ಲ ಬನ್ನಿ, ಸಂಕ್ರಾಂತಿ ಸುಗ್ಗಿ ಮೇಳಾನೇ ನಡೆಯುತ್ತೆ ಅಂತ ಹೇಳ್ಬೋದು. ತುಂಬಾ ವಿಶೇಷವಾಗಿರುತ್ತೆ ಈ ಸರಿ ಸಂಕ್ರಾಂತಿಯ ಈ ವಿಶೇಷ ಮೇಳ. ಯಾರೂ ಮಿಸ್ ಮಾಡದೆ ಬರ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ನಾವು ಈ ಕಾರ್ಯಕ್ರಮನ ಆಯೋಜಿಸ್ತಾ ಇದ್ದೀವಿ. ರಾಜಾಜಿನಗರ್ ಬಸ್ ಬಸವೇಶ್ವರ ನಗರ್ ಎರಡಕ್ಕೂ ಹತ್ತಿರ ರಾಜಾಜಿನಗರದಲ್ಲೇ ಇರುವಂತಹ ಗಂಗಮ್ಮ ಚೌಲ್ಟ್ರಿ ಹಿಂಭಾಗದಲ್ಲಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಂಗಣದಲ್ಲಿ ಜನವರಿ ನಾಲ್ಕನೆಯ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೂ ನಾವು ನಿಮ್ಗೋಸ್ಕರ ಅಲ್ಲಿ ಕಾಯ್ತಾ ಇರ್ತೀವಿ. ಮಿಸ್ ಮಾಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಧನುರ್ಮಾಸದ ಪೂಜೆ. ನಾ ಹೇಳ್ದಾಗೆ ನನಗೆ ಬ್ಯಾಕ್ ಪೇನ್ ಮತ್ತೆ ಸ್ಟಾರ್ಟ್ ಆಗಿತ್ತು, ಕಡಿಮೆ ಆಗ್ತಾ ಇದೆ ಇವಾಗ. ಮೇ ಬಿ ತುಂಬ ವರ್ಕ್ಲೋಡ್ ಜಾಸ್ತಿ ಆದಾಗ ಅಥವಾ ಸ್ಟ್ರೆಸ್ ಜಾಸ್ತಿ ಮಾಡ್ಕೊಂಡಾಗ ನಂಗೆ ಆಗ್ತಾ ಇದೆ ಅನ್ಕೋತೀನಿ. ಈಗ ಒಂದೂವರೆ ವರ್ಷದ ಕೆಳಗಡೆ ಒಂದ್ಸಲ ಆಗಿತ್ತು, ಈಗ ಮತ್ತೆ ಹಂಗೆ ಆಗಿತ್ತು. ಪರವಾಗಿಲ್ಲ, ಕಡಿಮೆ ಆಗ್ತಾ ಇದೆ. ಧನುರ್ಮಾಸದ ಪೂಜೆ ಹದಿನಾರನೇ ತಾರೀಕಿಂದನೇ ಮಾಡಬೇಕಿತ್ತು, ನಂಗೆ ಹದಿನಾರನೇ ತಾರೀಕಿಂದ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಅಮಾವಾಸ್ಯೆ, ಇವತ್ತಿಂದನೇ ಶುರು ಮಾಡಿದ್ದೀನಿ ನಾನು. ಸೊ ಪೂಜೆ ಆಗಿದೆ. ಧನುರ್ಮಾಸದ ಪೂಜೆ ಬಗ್ಗೆ ಹೇಳಿ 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 ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಆ ಧನುರ್ಮಾಸದಲ್ಲಿ ಧನುರ್ಮಾಸ ಒಂದೇನಂದ್ರೆ ಆ ಭಗವಂತನಿಗೆ ಕಷ್ಟ ಕಾಲ. ಆ ಕಾಲದಲ್ಲಿ ನಾವು ಬೇಗ ಎದ್ದು ಸ್ನಾನ ಮುಗಿಸಿ ಪೂಜೆ ಪುನಸ್ಕಾರಗಳು ಮಾಡೋದ್ರಿಂದ ನಾವು ಅವನಿಗೆ ಪ್ರೀತಿ ಪಾತ್ರರಾಗ್ತೀವಿ ಅಂತ ಹೇಳಿ ಧನುರ್ಮಾಸನ ಆಚರಣೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ಸಂಕ್ರಾಂತಿ ಹಬ್ಬದವರೆಗೂ ಆ ಒಂದು ಟೈಮನ್ನ ಇನ್ನ ಬೇರೆ ಜನಗಳೆಲ್ಲ ಅದನ್ನ ಒಳ್ಳೆ ಟೈಮ್ ಅಲ್ಲ, ಈ ಟೈಮಲ್ಲಿ ಯಾವ ಶುಭ ಕಾರ್ಯ ಮಾಡಬಾರ್ದು ಅಂತೆಲ್ಲ ಹೇಳ್ತಾರೆ. ಆದ್ರೆ ಈ ಸಮಯದಲ್ಲಿ ನಾವು ಹಬ್ಬದ ರೀತಿ ಪ್ರತಿನಿತ್ಯ ಧನುರ್ಮಾಸದ ಪೂಜೆನ ಮಾಡ್ತೀವಿ. ಧನುರ್ಮಾಸದ ಪೂಜೆ ಹೇಗ್ ಮಾಡ್ಬೇಕು ಅನ್ನೋದು ಎಲ್ರಿಗೂ ಇರುವಂತ ಒಂದು ಪ್ರಶ್ನೆ.
ಧನುರ್ಮಾಸದ ಪೂಜೆಗೆ ಸೂರ್ಯೋದಯದ ಮುಂಚೆ, ಇವತ್ ನೋಡಿ ನಮ್ಮ ಮನೆಯಲ್ಲಿ ಆರು ನಲವತ್ತೆಂಟಕ್ಕೆ ಸೂರ್ಯೋದಯ, ನಮ್ಮ ಊರಲ್ಲಿ ಆರು ನಲವತ್ತೆಂಟಕ್ಕೆ ಸೂರ್ಯೋದಯ. ಸೊ ಚಳಿಗಾಲದಲ್ಲಿ ಅದೊಂದು ಅಡ್ವಾಂಟೇಜು, ಚ ಸೂರ್ಯ ಹುಟ್ಟೋದು ಕೂಡ ತುಂಬಾ ನಿಧಾನವಾಗಿ, ಅಂದ್ರೆ ಸಮಯ ಲೇಟ್ ಆಗುತ್ತೆ. ಯಾಕಂದ್ರೆ ಹಗಲು ಕಡಿಮೆ ಇರುತ್ತೆ, ರಾತ್ರಿ ಜಾಸ್ತಿ ಇರುತ್ತೆ. ಆ ನಾಲ್ಕೂವರೆಗೆ ಎದ್ರು ಸಾಕು ಅನ್ಕೋತೀನಿ. ನಾಲ್ಕೂವರೆಗೆ ಎದ್ದು ನೀವು ನಿತ್ಯ ಕರ್ಮ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆರು ಗಂಟೆ ಅಷ್ಟೊತ್ತಲ್ಲಿ ಪೂಜೆ ಮಾಡಿದ್ರೆ ಧನುರ್ಮಾಸದ ಪೂಜೆ ಮಾಡಿದೀವಿ ಅನ್ನೋ ತೃಪ್ತಿ ಸಿಗುತ್ತೆ. ಆರೂವರೆ ಅಂತಂದ್ರೆ ಸೂರ್ಯ ಉದಯ ಆಗೋಕ್ ಮುಂಚೆ ನೀವು ಎಷ್ಟೊತ್ತಿಗಾದ್ರೂ ಆಯ್ತು ಪೂಜೆ ಮಾಡಿ. ಆ ಕೆಲವರು ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂದ್ರೆ ಏನ್ ಗೊತ್ತಾ? ಸೂರ್ಯೋದಯಕ್ಕಿಂತ ನಲವತ್ತೈದು ನಲವತ್ತೆಂಟು ನಿಮಿಷದ ಮುಂಚೆ ನಾವು ಮಾಡುವಂತ ಪೂಜೆನ ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂತ ಹೇಳ್ತೀವಿ. ಆ ಈ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡೋದ್ರಿಂದ ಪುಣ್ಯ ಫಲಗಳು ಸಿಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಆ ಸಮಯದಲ್ಲಿ ನಿಶ್ಶಬ್ದವಾಗಿರುತ್ತೆ, ಒಂದು ಮೆಡಿಟೇಷನ್ ಮಾಡುವಂತ ಒಂದು ಸಮಯ. ಆ ಸೊ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡ್ಲಿಕ್ಕೆ ತುಂಬಾ ಜನ ಇಷ್ಟಪಡ್ತಾರೆ. ಆ ಒಳ್ಳೇದು ಕೂಡ. ಆ ಚಳಿಗಾಲದಲ್ಲಿ ಹೇಗಿರುತ್ತೆ ಚಳಿ ಅಂತಂದ್ರೆ, ಈ ಕೊರೆಯೋ ಚಳಿಯಲ್ಲಿ ಮನುಷ್ಯ ಆ ದೇಹನ ಒಂದು ದನ ಧನುಸ್ಸಿನ ಆಕಾರದಲ್ಲಿ, ಅಂದ್ರೆ ಬಿಲ್ಲಿನ ಆಕಾರದಲ್ಲಿ ಮಡಚಿ ಮಲಗ್ತಾನೆ. ಚಳಿಗೆ ಮುದ್ರಕೊಂಡು ಮಲಗೋದು ಅಂತ ಹೇಳ್ತೀವಲ್ಲ, ಆ ರೀತಿ ಮಲಗ್ತಾನೆ. ಸೊ ಆ ಆ ರೀತಿ ಮಲಗೋದ್ರಿಂದ ಧನುರ್ ಮಾಸ ಅಂದ್ರೆ ಚಳಿಯ ಕಾಲ ಅಂತಾನೂ ಹೇಳ್ತಾರೆ. ಆ ಆ ಸಮಯದಲ್ಲಿ ಆ ಮೈ ಚಳಿಯನ್ನ ಬಿಟ್ಟು ಆ ಸೂ ಸೂರ್ಯೋದಯಕ್ಕಿಂತ ಒಂದ್ ಎರಡು ಗಂಟೆ ಮುಂಚೆ ಎದ್ಬಿಟ್ರೆ ನಮ್ಮೆಲ್ಲ ಕೆಲ್ಸಗಳು ಆಗತ್ತೆ. ಹಾಗೆ ಈ ಅಭ್ಯಾಸನ ಮಾಡಿ ನೋಡಿ, ಪೂಜೆನ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ ಆ ಪಾಸಿಟಿವ್ ವೈಬ್ಸ್ ಹೇಗಿರುತ್ತೆ, ಆ ಫೀಲಿಂಗ್ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಾಗತ್ತೆ. ಆ, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಇಲ್ಲಿ ಪೂಜೆ ಮಾಡಿ ನಮ್ಮ ವಾಟರ್ ಪ್ಲಾಂಟ್ ಅಲ್ಲೂ ಹೋಗಿ ಅಲ್ಲೂ ಪೂಜೆ ಮಾಡ್ಕೊಂಡು ಬಂದೆ. ಹಾಗಾಗಿ ಆರತಿ ಎಲ್ಲ ನಂದಿ ಹೋಗಿದೆ. ಇದು ಹೋಗಿ ಒಂದು ಅರ್ಧ ಗಂಟೆ ಆಯ್ತು, ಎಲ್ಲ ಪೂಜೆ ಮುಗಿಸ್ಕೊಂಡ್ ಬಂದೆ. ನಂದಿವತ್ತು ಪೂಜೆ ಆರು ಗಂಟೆಗಾಗಿದ್ದು, ಆರು ಗಂಟೆಗಾಯ್ತು. ಅಲ್ಲೆಲ್ಲ ಮುಗಿಸ್ಕೊಂಡ್ ಬರ್ಬೇಕು, ಯಾಕಂದ್ರೆ ಅಮಾವಾಸ್ಯೆ ಬೇಗ ಮುಗ್ದೋಗತ್ತೆ ಅಂತ ಹೇಳಿ ಬೇಗ ಬೇಗ ಎಲ್ಲ ಮಾಡ್ಕೊಂಡು ಅಲ್ಲೂ ಮುಗಿಸ್ಕೊಂಡ್ ಬಂದ್ವಿ ನಾವು. ಆ ಸಂಕ್ರಮಣದ ತನಕ ಅಂದ್ರೆ ಜನವರಿ ಹದಿನಾಲ್ಕನೇ ತಾರೀಕಿನ ತನಕನೂ ನೀವು ಧನುರ್ಮಾಸದ ಪೂಜೆನ ಮಾಡಿ. ಕೆಲವ್ರಿಗೆ ಒಂದು ತಿಂಗಳು ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಒಂದ್ ತಿಂಗ್ಳಿಗೆ ಮಾಡ್ಲಿಕ್ಕಾಗ್ಲಿಲ್ದ್ರು ಅಟ್ಲೀಸ್ಟ್ ಒಂದು ದಿನನಾದ್ರೂ ಮಾಡಿ. ವೈಕುಂಠ ಏಕಾದಶಿ ಬರುತ್ತೆ ಈ ತಿಂಗಳಲ್ಲಿ, ಅಂದ್ರೆ ಈ ಧನುರ್ಮಾಸದಲ್ಲಿ. ಈ ಧನುರ್ಮಾಸ ಆ ಟೈಮ್ ಪೀರಿಯಡ್ ಅಲ್ಲಿ ಆ ಸಮಯದಲ್ಲಾದ್ರೂ ಒಂದ್ ದಿನ ಮಾಡಿ, ತುಂಬಾ ಪುಣ್ಯ ಸಿಕ್ಕುತ್ತೆ. ಆ ಸಂಕಲ್ಪಗಳನ್ನ ಮಾಡ್ಕೊಂಡು ಮಾಡಿ, ಯಾವ್ದನ್ನೇ ಆಗ್ಲಿ ಸುಮ್ನೆ ಮಾಡ್ಬಾರ್ದು ಪೂಜೆಗಳನ್ನ, ವ್ರತಗಳನ್ನ. ಧನುರ್ಮಾಸ ಅನ್ನೋದು ಒಂದು ವ್ರತವೇ ಸರಿ. ಆ ನಮ್ಮ ಹರಿಹರೇಶ್ವರನ ದೇವಸ್ಥಾನದಲ್ಲಂತೂ ತುಂಬಾ ಅದ್ಭುತವಾಗಿ ಪೂಜೆ ನಡೆಯುತ್ತೆ. ಬೆಳಗಿನ ಜಾವ ಐದೂವರೆ ಪೂಜೆ ನಡೀತಾ ಇರುತ್ತೆ. ನಮ್ಮ ಮನೇಲೆಲ್ಲ ಸ್ನಾನ ಮುಗಿಸ್ಕೊಂಡು ಮನೇಲಿ ಪೂಜೆ ಮುಗಿಸ್ಕೊಂಡು ಆ ಧನುರ್ಮಾಸದ ಸಮಯದಲ್ಲಿ ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅವಾಗ ಅಮ್ಮ ಅಮ್ಮ ನಾವು ಎಲ್ಲ ಆವಾಗಿಂದಲೂ ಇಲ್ಲಿ ತನಕನೂ ಅಮ್ಮನೂ ಮಾಡ್ಕೊಂಡೇ ಬರ್ತಿದ್ದಾರೆ. ಅದನ್ನ ನೋಡಿ ನಾವು ಕಲ್ತಿದೀವಿ. ಧನುರ್ಮಾಸ ಅಂದ್ರೆ ಏನಂತಾನೆ ನಿಜವಾಗ್ಲೂ ಅಮ್ಮ ಅಂತಾರೆ, ಅವ್ರು ಚಿಕ್ಕವರಿದ್ದಾಗ ನನಗೆ ಕರೆಕ್ಟಾಗಿ ಗೊತ್ತೇ ಇರ್ಲಿಲ್ಲ ಹಂಗಂದ್ರೆ ಅಂತ. ಆ ಹರಿಹರಕ್ಕೆ ಬಂದ ಮೇಲೆ ಅದೇ ತಿಳ್ಕೊಂಡು ಕಲ್ತ್ಕೊಂಡು ನಾನು ಮಾಡಕ್ ಶುರು ಮಾಡಿದೀನಿ ಅಂತ ಅವ್ರನ್ನ ನೋಡಿ ನಾನು ಕೂಡ ಅದನ್ನ ಕಲ್ತಿರೋದಷ್ಟೇ. ಆ ಸೊ ಧನುರ್ಮಾಸದ ಪೂಜೆ ಯಾರೇ ಗಂಡ್ಮಕ್ಳು ಹೆಣ್ಮಕ್ಳು ಅಂತಿಲ್ಲ, ಮನೆ ಮಂದಿ ಎಲ್ಲ ಎದ್ದು ಮಾಡಿ ಮನೆ ಶುಚಿಗೊಳಿಸ್ಕೊಳ್ಳಿ. ಆ ಸಮಯದಲ್ಲಿ ಮಲ್ಗೋದಕ್ಕಿಂತ ಎದ್ದು ಪೂಜೆಯಲ್ಲಿ ಪಾಲ್ಗೊಳ್ಳೋದು ತುಂಬಾ ಒಳ್ಳೇದು. ಆ ಇನ್ನ ಕೆಲವರು ಹೆಣ್ಮಕ್ಳು ಹೇಳ್ಬೋದು, ಇಲ್ಲ ಮಕ್ಕಳು ಮಲಗಿರ್ತಾರೆ, ಮನೆಯವ್ರು ಮಲಗಿರ್ತಾರೆ ಅಂತ. ಪರವಾಗಿಲ್ಲ, ನೀವು ಪೂಜೆ ಮಾಡ್ಬೇಕು ಅಂತ ನಿಮ್ಗೆ ಏನಾದ್ರೂ ಆ ಆಸೆ ಬಂದಿದೆ ಅಂದ್ರೆ ದಯವಿಟ್ಟು ಎದ್ದು ಪೂಜೆ ಮಾಡಿ, ತುಂಬಾ ಒಳ್ಳೇದಾಗುತ್ತೆ. ಆ ನೈವೇದ್ಯಕ್ಕೆ ಆ ಭಗವಂತ ಏನೂ ಕೇಳಲ್ಲ. ಆ ಬೆಲ್ಲದನ್ನ ಅಂತ ಹೇಳ್ತೀವಿ, ಅಂದ್ರೆ ಪೊಂಗಲ್. ಪೊಂಗಲ್ ತುಂಬಾ ಇಷ್ಟ. ಒಂದು ದಿನನಾದ್ರೂ ಧನುರ್ಮಾಸದಲ್ಲಿ ಪೊಂಗಲ್ ಮಾಡಿ ದೇವರಿಗೆ ನೈವೇದ್ಯ ಮಾಡಿ. ನಾನು ಪ್ರತಿನಿತ್ಯ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಹೋದ ವರ್ಷ ಮಾಡಿದ್ದೆ ಕೂಡ, ಈ ವರ್ಷನೂ ಎಷ್ಟು ದಿನ ಇರ್ತೀನಿ ಊರಲ್ಲಿ ಅಷ್ಟು ದಿನ ಹಬ್ಬಗಳನ್ನ ಪೂಜೆಗಳನ್ನ ಮಾಡ್ತೀನಿ. ಇಲ್ದೇ ಇರೋ ದಿನ ಏನು ಮಾಡಕ್ಕಾಗಲ್ಲ, ಈ ನಮ್ಮ ಅಗ್ನಿಹೋತ್ರ ಆದಂಗ ಆಗತ್ತೆ. ಸೊ ಇದ್ದ ದಿನಗಳೆಲ್ಲ ನಾನು ಹಬ್ಬಗಳನ್ನ ಪೂಜೆಗಳನ್ನ ಮಾಡ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಪ್ರತಿದಿನ ನಾನು ಪೊಂಗಲೇ ಮಾಡ್ತೀನಿ. ಆ ಏನು ಒಂದು ಎರಡು ಸ್ಪೂನ್ ಹೆಸರು ಬೇಳೆ, ಎರಡು ಸ್ಪೂನು ಅಕ್ಕಿ ಹಾಕಿದ್ರೆ ಪೊಂಗಲ್ ಆಗೋಗತ್ತೆ. ಅಷ್ಟೇ ಮಾಡಿ ಒಂದು ಬಟ್ಲಲ್ಲಿ ಮಾಡಿ ಮನೆ ಮಂದಿ ಎಲ್ಲ ಅದನ್ನ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿ. ಆ ಇನ್ನ ಪ್ರತಿದಿನ ಆ ನಿಮ್ಗೆ ಸಾಧ್ಯವಾದ್ರೆ ನಿಮ್ಮ ಮನೆ ಹತ್ರದಲ್ಲಿರೋ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ಅದು ತುಂಬಾ ಒಳ್ಳೇದು. ಆ ನಾನ್ ಮುಂಚೆ ಎಲ್ಲ ಹೋಗ್ತಾ ಇದ್ದೆ, ಇವಾಗ ಕತ್ಲು ಹುಳಗಳೆಲ್ಲ ಜಾಸ್ತಿ ಇರುತ್ತೆ ಅಂತ ಅನ್ಸಿ ಇವಾಗ ಭಯ ಆಗತ್ತೆ. ಆ ಅದೊಂದು ಸಂಧಿಯಲ್ಲಿದೆ ನಮ್ಮ ಮನೆ ಹತ್ರ ದೇವಸ್ಥಾನ. ಹ್ಮ್ ಸೊ ಧನುರ್ಮಾಸದ ಪೂಜೆ ಕುರಿತು ಇಷ್ಟೇನೆ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ಆ ಸಾಧ್ಯವಾದ್ರೆ ಒಂದು ದಿನನಾದ್ರೂ ಮಾಡಿ, ಒಂದು ತಿಂಗಳಾಗದೇ ಇದ್ರೆ ಒಂದು ದಿನ ಆದ್ರೂ ಮಾಡಿ ಅಂತ ಹೇಳ್ತೀನಿ. Thank you. Hello, ನಮಸ್ಕಾರ ಎಲ್ರಿಗೂ. ಹೇಗಿದೆ ನಿಮ್ಮೂರಲ್ಲಿ ಚಳಿ? ನಾವಂತೂ ಸ್ವೆಟರ್ ತೆಗಿಯಂಗಿಲ್ಲ, ಹಂಗಿದೆ ಚಳಿ. ಸಂಜೆ ಐದು ಗಂಟೆಗೆ ಇಷ್ಟು ಚಳಿ ಇದ್ರೆ ಇನ್ನ ಕತ್ಲಾಗ್ತಾ ಆಗ್ತಾ ಇಷ್ಟು. ಅದರಲ್ಲೂ ನಮ್ಮನೇಲಿ ವೆಂಟಿಲೇಷನ್ ಕಡಿಮೆ ಇದ್ರು ಆ ಚಳಿ ಅನ್ಸ್ತಾ ಇದೆ. ಇನ್ನ ಎಲ್ಲ ಕಿಟಕಿ ಬಾಗ್ಲು ಎಲ್ಲ ಜಾಸ್ತಿ ಇರೋ ಮನೆಗಳಲ್ಲಿ ಹೇಗಿರುತ್ತೆ. ಸೊ ಇವಾಗ ಈವೆಂಟ್ ಮುಗ್ದಿದೆ, ನಿಮ್ಗೂ ಗೊತ್ತು. ಈವೆಂಟ್ ಮುಗಿದ್ಮೇಲೆ ಆ ನಮ್ದು ಕೆಲಸ ಶುರು. ಏನೋ ರೇಷನ್ ಇರಲ್ಲ, ಏನೇನ್ ಬೇಕು ಅಂತ ತಗೊಂಡ್ ಬರ್ತೀವಲ್ಲ. ಆ ರೇಷನ್ ಅಷ್ಟೇ ಅಲ್ಲ, ಈವೆಂಟ್ಗೆ ಹೋದಾಗ್ಲೇ ನಾನು ಒಂದು ಲಿಸ್ಟ್ ಕೊಟ್ಬಿಡ್ತೀನಿ ಯಾರೆಲ್ಲರಿಗೂ ನನ್ಗೆ ಏನೇನ್ ಬೇಕು ಅಂತ. ಸೊ ಅದೆಲ್ಲ ಕಳಿಸ್ಕೊಟ್ಟಿರ್ತಾರೆ. ಮೊದಲನೇದಾಗಿ ರೇಷನ್ ತೋರಿಸ್ಬಿಡ್ತೀನಿ ನಾನೇನ್ ತಗೊಂಡೆ ನಮ್ಮ ಈವೆಂಟಲ್ಲಿ, ಸುಹಾಸಿನಿ ಹತ್ರ ಏನ್ ತಗೊಂಡೆ ಅಂತ ತೋರಿಸ್ತೀನಿ. ಧನಿಯಾ, ಇದು ಕೊತ್ತಂಬರಿ ಬೀಜ ಅಂತ ಹೇಳ್ತೀವಿ, ಧನಿಯಾ ಬೀಜ ನಿಮ್ಗೂ ಗೊತ್ತು, organic ಧನಿಯಾ, ಅದನ್ನ ಮೆನ್ಷನ್ ಮಾಡೋದು ಮತ್ತೆ organic ಧನಿಯಾ. ಹಾಗೆ ಸ್ಪೆಷಲಿ ಈ ಸಲ ಸುಹಾಸಿನಿ ಇಂಟ್ರೊಡ್ಯೂಸ್ ಮಾಡಿಸಿರೋದು ಅಕ್ಕಿ ಶಾವ್ಗೆ. ಅಕ್ಕಿ ಶಾವ್ಗೆನ ಬಸ್ದು ಇದರಲ್ಲಿ ನಾವು ಉಪ್ಪಿಟ್ಟು ಥರ ಮಾಡ್ಕೋಬೋದು. ಇದನ್ನ ಹಾಗೆ ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡ್ರೆ ಸಕ್ಕತ್ತಾಗಿರುತ್ತೆ. ಕಾಯಿ ಹಾಲು, ಸ್ವೀಟ್ ಕಾಯಿ ಹಾಲು ಕೂಡ ಮಾಡ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಅಕ್ಕಿ ಶಾವ್ಗೆ, ಅದರಲ್ಲೂ organic ಅಕ್ಕಿಯ ಶಾವ್ಗೆ ಎಲ್ಲಿ ಸಿಕ್ಕುತ್ತೆ ಅಲ್ವಾ? ಅದರಲ್ಲೂ ನಂಬಿಕೆ ಇರೋರ ಹತ್ರ ತಗೋಬೇಕು, ಎಲ್ಲಿ ಬೇಕೋ ಅಲ್ಲಿ ತಗೊಂಡ್ರೆ ನಮ್ಗೆ ನಂಬಕ್ಕಾಗಲ್ಲ. ಇವರು ಮೂಲತಃ ರೈತರಾಗಿರೋದ್ರಿಂದ ನಾವು ಕಣ್ಣು ಮುಚ್ಕೊಂಡು ಎತ್ಕೊಂಡು ಬರ್ತೀವಿ. ಇದು ಅಕ್ಕಿ ಶಾವ್ಗೆ. ಹಾಗೆ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಅಂದ್ರೆ ಕಡಲೆ ಬೇಳೆ ಹಿಟ್ಟು.
ಈ ಕಡಲೆಬೇಳೆ ಹಿಟ್ಟು ನಿಮ್ಮಲ್ಲೆಲ್ಲ ಬೋಂಡಾ ಬಜ್ಜಿ ಮಾಡಕ್ ನೀವು ಯೂಸ್ ಮಾಡಿದ್ರೆ ನಾವಲ್ಲಿ ಜುನ್ಕ ಕೂಡ ಮಾಡ್ತೀವಿ. ಜುನ್ಕ ಅಂದ್ರೆ ರೊಟ್ಟಿಗೆ ನಾವು ಏನು ಹಚ್ಕೊಂಡು ತಿಂತೀವಲ್ಲ ಅದು ಜುನ್ಕ. ಜುನ್ಕದ ವಡಿ ಅಂತ ಮಾಡ್ತಾರೆ. ತೆಳ್ಳಗೆ ರೊಟ್ಟಿಗೆ ಹಚ್ಕೊಂಡು ತಿನ್ನೋಕೆ ಜುನ್ಕನೂ ಮಾಡ್ತಾರೆ. ಸದ್ಯದಲ್ಲೇ ನಾನು ನಿಮಗೆ ಸಬ್ಬಸಿಗೆ ಸೊಪ್ಪೆಲ್ಲ ಹಾಕ್ಬಿಟ್ಟು ಜುನ್ಕದ ವಡಿ ಮಾಡೋದು ತೋರಿಸ್ತೀನಿ, ಹೆಂಗ್ ಮಾಡೋದು ಅಂತ ನೋಡ್ಕೊಳ್ಳಿ. ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ, ಚಪಾತಿ ಕೂಡ ತಿನ್ಬೋದು. ನೆಕ್ಸ್ಟ್ ಟೈಮ್ ಇದು ಒರು ಕಡಲೆಬೇಳೆ, ಆರ್ಗ್ಯಾನಿಕಲಿ ಗ್ರೋನ್ ಕಡಲೆಬೇಳೆ ಹಿಟ್ಟಾಗಿರೋದ್ರಿಂದ ಇನ್ನೂ ರುಚಿ ಸಖತ್ತಾಗಿರುತ್ತೆ. ಮೈಸೂರು ಪಾಕ್ ಮಾಡ್ಕೊಂಡು ತಿನ್ನೋರ್ಗೂ ಕೂಡ ಸಖತ್ತಾಗಿರುತ್ತೆ. ಹಾಗೆ ಅಕ್ಕಿ ಶಾವಿಗೆ ಎರಡು ಪ್ಯಾಕೆಟು. ಇದು ಪಾಯಸ ಕೂಡ ಮಾಡ್ಬೋದು. ಪಾಯಸ ಮಾಡೋದಕ್ಕಿಂತ ಅಕ್ಕಿನ ಇದು ಕುದಿಯೋ ನೀರಲ್ಲಿ ಇದನ್ನ ಹಾಕಿ ಬಸ್ದು ಆನಂತರ ಇದಕ್ಕೆ ಕಾಯಿ ಹಾಲು ಮಾಡಿದ್ರೆ ಸಖತ್ತಾಗಿರುತ್ತೆ. ತುಪ್ಪ ಹಾಕೊಂಡು ತಿನ್ಬೇಕು. ಇದು ಸುವಾಸಿನಿಯ ಹೊಸ ಇನ್ವೆನ್ಷನ್ ಕಡಲೆ, ಹುರಿಗಡಲೆ. ಆ ನಿಮ್ಗೆಲ್ಲ ಗೊತ್ತು, ಇದನ್ನ ಡಯಟಿಗೆ ನಾವು ತಿಂತೀವಿ. ಇದನ್ನ ಕಡಲೆನ ಉಪ್ಪು ಕಡಲೆ ಅಂತ ಕರಿತೀವಿ ನಾವು. ತುಂಬಾ ಒಳ್ಳೇದು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹಂಗೆ ಅಷ್ಟೇ ರುಚಿಯಾಗಿರುತ್ತೆ, ಟೈಮ್ ಪಾಸ್ ಕೂಡ ಆಗುತ್ತೆ. ತುಂಬಾ ಹಸುವಾದಾಗ ಒಂದ್ ಇಡೀ ಕಡಲೆ ತಿಂದ್ರೆ ಪ್ರೋಟೀನ್ ಸಿಗುತ್ತೆ. ಹೌದು, ರಿಚ್ ಇನ್ ಪ್ರೋಟೀನ್. ಹುರಿಗಡ್ಲೆಯಲ್ಲಿ ಹೆಚ್ಚು ಪ್ರೋಟೀನ್ ಅಂಶ ಇರುತ್ತೆ. ಹಾಗೆ ಸಾಮೆ ನೂಡಲ್ಸ್ ನೂಡಲ್ಸ್ ನಾನು ನೂಡಲ್ಸ್ ಫ್ರೈ ಮಾಡೋದು ತೋರಿಸ್ಕೊಡ್ತೀನಿ ಅಂತಂದೆ, ಮತ್ತೊಮ್ಮೆ ಮಾಡಿಲ್ಲ. ಡೆಫಿನೆಟ್ಲಿ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಹಾಗೆ organic ಜೀರಿಗೆ, ನೀವು ಏನೇ ಹೇಳಿ ನೀವು ಅದನ್ನು ಕಂಪೇರ್ ಮಾಡಿ, ನೀವು ಮಾಮೂಲು ಬೇರೆ ಅಂಗಡಿಯಿಂದ ತಂದು ಇದ್ರ ಜೊತೆ ಕಂಪೇರ್ ಮಾಡಿ, ಆ ಘಮಾನೇ ನಿಮಗೆ ಗೊತ್ತಾಗ್ಬಿಡುತ್ತೆ ಇದು ಆರ್ಗ್ಯಾನಿಕಲಿ ಗ್ರೋನ್ ಅಂತ. ನನಗೆ ನಿದ್ದೆ ಬರ್ತೈತೆ ಅಂತ. ಹಾಗೆ ಇದು ನೀವು ಚ ಚಕ್ಲಿ, ಇದು ಮಿಲೆಟ್ ಚಕ್ಲಿ, ಟೇಸ್ಟಿನೂ ಕೂಡ ಹೆಲ್ದಿನೂ ಕೂಡ. ಇದು ನಮ್ಮ ಮನೇಲಿ ಹೋಗ್ತಾ ಬರ್ತಾ ಕೈ ಆಡಿಸುವಂಥ ತಿಂಡಿ. ಹಾಗೆ ಎಲ್ಲದೂ organic ಆಗಿರೋದ್ರಿಂದ ಯಾವುದನ್ನು ತಿನ್ನೋಕ್ಕೂ ನಮಗೆ ಭಯ ಇಲ್ಲ. ಹಾಗೆ ಹೆಸರು ಬೇಳೆ ಮನೇಲಿ ಸ್ವಲ್ಪ ಇತ್ತು ಹೆಸರು ಬೇಳೆ, ಬಟ್ ಹೆಸರು ಬೇಳೆ ಈ ತಿಂಗಳು ಬೇಕಾಗತ್ತೆ. ಧನುರ್ಮಾಸ ಶುರು ಆಗತ್ತೆ ಹದಿನಾರನೇ ತಾರೀಕಿಂದ. ಸೊ ಧನುರ್ಮಾಸ ಅಂದ್ರೆ ನಾಳೆಯಿಂದನೇ ಧನುರ್ಮಾಸ ಸ್ಟಾರ್ಟು. ಸೊ ಧನುರ್ಮಾಸಕ್ಕೆ ಹೆಚ್ಚು ಪೊಂಗಲ್ ಮಾಡ್ತೀವಿ ನಾವು. ಹಾಗಾಗಿ ಇದು ಬೇಕಾಗಿ ತುಂಬ ಅತಿ ಅವಶ್ಯಕವಾಗಿರುವಂಥ ವಸ್ತು ಈ ತಿಂಗಳಲ್ಲಿ ಹೆಸರು ಬೇಳೆ. ಹಾಗೆ ಬಿಳಿ ಎಳ್ಳು, ಬಿಳಿ ಎಳ್ಳು ಬಿಳಿ ಎಳ್ಳು ಸಂಕ್ರಮಣ ಬಂತು ಹೌದಲ್ವಾ? ಕಡಲೆ, ಕೊಬ್ಬರಿ, ಶೇಂಗಾ ಎಲ್ಲ ಬೇಕು ಈಗ ಎಳ್ಳು ಬೆಲ್ಲ ಮಾಡಲಿಕ್ಕೆ. ಇದು ಬಿಳಿ ಎಳ್ ಎಳ್ಳು ಸಂಕ್ರಾಂತಿಗೆ ಬರುತ್ತೆ ಈಗ. ಹಾಗೆ ಹುರಿಗಡ್ಲೆ ಹೇಳಿದ್ನಲ್ಲ, ಸಂಕ್ರಾಂತಿ, ಹಾಗೆ ಚಟ್ನಿ ಎಲ್ಲದಕ್ಕೂ ಕಡಲೆ ಪುಡಿ ಮಾಡೋದು ಜಾಸ್ತಿ ನಾವು. ಪಲ್ಯಗಳಿಗೆ ಕಡಲೆ ಪುಡಿ ಹಾಕ್ತೀವಿ. ಸೊ ಕಡಲೆ ಪುಡಿ ಮಂಡಕ್ಕಿ ಮಾಡುವಾಗ ಬಳಸ್ತೀವಿ ಕಡಲೆ, ಹುರಿಗಡಲೆ. ಹಾಗೆ ಅವಲಕ್ಕಿ, ಮೀಡಿಯಂ ಅವಲಕ್ಕಿ. ನಾವು ಮೀಡಿಯಂ ಅವಲಕ್ಕಿನ ನಮ್ಮನೇಲಿ ಬಳಸೋದು, because ಇದನ್ನ ತೊಳೆದು ಕ್ಲೀನಾಗಿ ನೀರಲ್ಲಿ ತೊಳೆದು ಒಂದು ಕಡೆ ನೀರೆಲ್ಲ ಬಸ್ದು ಇಟ್ಬಿಟ್ರೆ ಹರಳ್ಕೊಳ್ಳೋದು ಚೆನ್ನಾಗಿ. ನಾವು ಅಷ್ಟರಲ್ಲಿ ಒಗ್ಗರಣೆ ಹಾಕೋಷ್ಟರಲ್ಲಿ ಇದು ಚೆನ್ನಾಗಿ ರೆಡಿ ಇರುತ್ತೆ. ಕಲ್ಸ್ಕೊಂಡು ಇನ್ಸ್ಟೆಂಟಾಗಿ ಮಾಡುವಂಥ ಅವಲಕ್ಕಿ, ಮೀಡಿಯಂ ಅವಲಕ್ಕಿ, organic ರೈಸ್ ಬಳಸಿ ಮಾಡಿರುವಂಥ ಅವಲಕ್ಕಿ.
ಹಾಗೆ ನಮ್ಮ ನಮ್ಮನೇಲಂತೂ ತುಂಬ ಫೇವ್ರೆಟ್ ಇದು organic ಕಡಲೆಬೇಳೆ. ನಾವು ನಾರ್ಮಲ್ ಕಡಲೆಬೇಳೆಗೆ ಕಂಪೇರ್ ಮಾಡಿ ಮಾಡಿ ಇದನ್ನೆಷ್ಟು ಖುಷಿಯಿಂದ ಬಳಸ್ತೀವಿ organic ಕಡಲೆಬೇಳೆ. ಹಾಗೆ ಇಡ್ಲಿ, ಪಡ್ಡು, ದೋಸೆ ಎಲ್ಲದಕ್ಕೂ ತುಂಬ ಅವಶ್ಯಕತೆ ಇರುವಂಥ ಉದ್ದಿನಬೇಳೆ ಕಂ ಎಲ್ಲದನ್ನೂ ಅಷ್ಟೇ ಸಾವಯವ ಕೃಷಿಯ ಮೂಲಕ ಬೆಳೆದಿರುವಂಥ ಬೆಳೆಗಳಿದೆಲ್ಲ. ಹಾಗೆ ರವೆ, ಜವೆ ಗೋಧಿ ರವೆ, ಎಸ್, ಇದೊಂದು ಹೊಸ ಅಡಿಷನ್ ಈ ಸಲ ತರಿಸಿರೋದು. ಈ ರವೆನ ಉಪ್ಪಿಟ್ಟು ಮಾಡಿ ನೋಡೋಣ ಹೇಗಿರುತ್ತೆ ಅಂತ ಅಂದ್ಕೊಂಡು ತರಿಸಿರೋದು. ರುಚಿ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ನಾನೇ ಹೇಳ್ತೀನಿ ಅದನ್ನು. ಬಟ್ ಉದ್ದುದ್ರಾಗ ಆಗತ್ತಾ ಹೇಗೆ ಅಂತ ಮಾಡಿ ನೋಡಿ ತೋರಿಸ್ತೀನಿ, ಇಲ್ಲ ಹೇಳ್ತೀನಿ. ತೊಗರಿಬೇಳೆ ಆ್ಯಕ್ಚುಲಿ ಇನ್ನೊಂದು ಕೆ ಜಿ ತರಿಸ್ಕೋಬೇಕಿತ್ತು ನಾನು ಒಂದು ತಿಂಗಳಿಗೆ ಬೇಕಾಗುವಷ್ಟು. ಒಂದು ಕೆ ಜಿ ತೊಗರಿಬೇಳೆ ಇದೆ, ಲಾಸ್ಟ್ ಮಂತಿಂದ ಒಂದು ಕೆ ಜಿ ಹಾಗೆ ಇದೆ. ಹಾಗೆ ಹೆಸರು ಕಾಳು, ಹೆಸರು ಕಾಳು ಮಡಕೆ ಕಾಳೆಲ್ಲ ನಾವು ತುಂಬ ಬಳಸ್ತೀವಿ ಈ ಸೈಡು. ಪಲ್ಯ, ಕಾಳು ಪಲ್ಯಗಳು ಜಾಸ್ತಿ ನಾವು ಬಳಸೋದು. ಇದು ನಾಟಿ ತಳಿ ಅಂತ ಇದೆ. ನಾಟಿ ತಳಿ ಅಂತಂದರೆ ಏನಂತಾರೆ, ಇದು ಹೈಬ್ರಿಡ್ ಅಲ್ಲ, ಅದೇ ಕೆಮಿಕಲ್ ಫ್ರೀ ಆರ್ಗ್ಯಾನಿಕಲಿ ಗ್ರೋನ್ ಸರ್ಬತಿ. ನಿಮಗೆಲ್ಲ ಗೊತ್ತು ಶರ್ಬತಿ ಗೋಧಿ ಅಂತಂದರೆ ತುಂಬ ಕಾಸ್ಟ್ಲಿ, ತುಂಬ ಫೇಮಸ್ಸು, ನಾರ್ತ್ ಸೈಡ್ ಅಂತೂ ತುಂಬಾ ಫೇಮಸ್ಸು. ಅದೇ ಗೋಧಿ ಇದು, ಆ ಗೋಧಿ ಇದರಲ್ಲಿ ಕೂಡ ನಾನು ಹಾಕ್ಸಿ ನೋಡೋಣ. ಯೂಶಲಿ ಮುತಾಲಿಕ್ ಸರ್ ಹತ್ರ ಗೋಧಿ ತರಿಸ್ತೀನಿ ನಾನು, ಈಗ ಇದನ್ನು ನೋಡೋಣ ಅಂತೇಳಿ ತರಿಸ್. ಇದಿಷ್ಟು ನನಗೆ ಅವಶ್ಯಕತೆ ಇದ್ದಂಥ ಈ ತಿಂಗಳ ದಿನಸಿ. Thank you. ಅಮ್ಮ ಪೂರ್ಣಿಮಾ ಅವರ Siripurna millet mix, multi millet mix, ಇದು zero gluten, high in fibre. ಹೌದು, ಇವಾಗ ನಮಗೆ ಬೇಕಾಗಿರೋದು ಫೈಬರ್. ಫೈಬರ್ ರಿಚ್ ಫುಡ್ಸ್ ಹುಡುಕೊಂಡು ಹೋಗ್ತೀವಿ. ಇಲ್ಲಿ ನೋಡ್ಬೋದು ತುಂಬಾ ಚೆನ್ನಾಗಿ ಬರುತ್ತೆ ಚಪಾತಿ. ಇದರಲ್ಲಿ ಎಲ್ಲ ಮಿಲೆಟ್ ಇದ್ರೂ ಕೂಡ ನಿಮಗೆ ಕಲ್ಸೋಕ್ಕಾಗ್ಲಿ ಮಾಡೋಕ್ಕಾಗ್ಲಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಇವತ್ತು ನಾನು ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ಹಾಗೆ ಪೂರ್ಣಿಮಾ ಹತ್ರ ಇನ್ನೇನು ತರಿಸಿದ್ದೀನಿ ಅಂತ ಕೂಡ ತೋರಿಸ್ತೀನಿ ಒಂದು ನಿಮಿಷ. ಹಾಗೆ ಪೂರ್ಣಿಮಾ ಅವ್ರ ಹತ್ರ ಎನರ್ಜಿ ಡ್ರಿಂಕ್ ಅಂದರೆ ನೋಡ್ತಾ ಇರ್ಬೋದು, ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್ನ ಸೇರಿಸ್ಬಿಟ್ಟು ಮಾಡಿರುವಂಥ ಮಿಕ್ಸು. ಹೋ ಬ್ರ್ಯಾಂಡ್ ಹೇಳಬೇಕೋ ಬೇಡ ಗೊತ್ತಿಲ್ಲ, ಬೇರೆ ಹೆಲ್ತ್ ಮಿಕ್ಸ್ ಬರುತ್ತೆ ನಿಮಗೆ, ಬೋರ್ನ್ವಿಟಾ, ಹಾರ್ಲಿಕ್ಸ್, ಈ ಥರ ಎಷ್ಟೊಂದು ಹೆಲ್ತ್ ಡ್ರಿಂಕ್ಸ್ ಬರ್ತಾ ಇರುತ್ತೆ. ಅದ್ರ ಬದಲಿಗೆ ಮಕ್ಕಳಿಗೆ ನೀವು ಇದನ್ನು ಒಂದು ಸ್ಪೂನ್ ಹಾಲಿಗೆ ಹಾಕಿಕೊಟ್ರೆ ಪ್ರೋಟೀನ್ ಒಂದು ದಿನಕ್ಕೆ ಬೇಕಾಗಿರುವಂಥ ಒಂದಷ್ಟು ಅಂಶ ಪ್ರೋಟೀನ್ ಸಿಕ್ಕತ್ತೆ ದೇಹಕ್ಕೆ, ಹಾಗೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಇದು ನಮ್ಮ ಮನೇಲಿ ಕಂಪಲ್ಸರಿಯಾಗಿ ನಾವು ಮಾಲ್ಟ್ ಮಾಡುವಾಗ ಲಾಸ್ಟಿಗೆ ಒಂದು ಸ್ಪೂನ್ ಇದನ್ನು ಹಾಕ್ತೀನಿ. ಹಾಗೆ ನಮ್ಮ ಮನೆಯವರ ಫೇವ್ರೆಟ್ ಇದು, ಯಾಕಂದರೆ ಸಡನ್ನಾಗಿ ಹಸುವಾಗುತ್ತೆ, ಏನು ತಿನ್ಬೇಕಂತ ಗೊತ್ತಾಗಲ್ಲ, ಏನಾದರೂ ಹೆಲ್ದಿ ಬೇಕು ಅನ್ಸಿದಾಗ ಪೂರ್ಣಿಮಾ ಅವರ ಮ್ಯೂಸ್ಲಿ ಕೊಡು, ಪೂರ್ಣಿಮಾ ಅವರ ಮ್ಯೂಸ್ಲಿ ಕೊಡು ಅಂತ ಹೇಳ್ತಾ ಇರ್ತಾರೆ. ಸೊ ಮ್ಯೂಸ್ಲಿ ಇದರಲ್ಲೂ ಕೂಡ ನೀವು ಗಮನಿಸೋ ಹಾಗೆ sunflower seeds, pumpkin seeds, nuts, ಹಾಗೆ ಮಿಲೆಟಿಂದ ಮಾಡಿರೋಂಥ ಫ್ಲೇಕ್ಸು ಎಲ್ಲ ಯೂಸ್ ಮಾಡಿ ಮಾಡಿರೋದ್ರಿಂದ ಟೇಸ್ಟಿ ಎಷ್ಟು ಇದೆಯೋ ಅಷ್ಟೇ ಹೆಲ್ದಿ ಕೂಡ. ನೀವು ನೋಡ್ಬೋದು. ಅದನ್ನ ಎರಡು ಪ್ಯಾಕೆಟ್ ನಾನು ತರಿಸ್ಕೊಂಡಿದ್ದೀನಿ, because ನಮ್ಮನೇಲಿ ಹೆಚ್ಚು ಬಳಸುವಂಥದ್ದು ಈ ಮ್ಯೂಸ್ಲಿ. ಹಾಗೆ ಈಗ ಮಿಲೆಟ್ ಮಿಕ್ಸ್ ನೋಡಿದ್ರಿ, ಹಾಗೆ ಮಾಲ್ಟ್ ಕೂಡ ತರಿಸಿದ್ವಿ, ಬಾಟ್ಲಿಗೆ ಹಾಕ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಬಾದಾಮ್ ಪೌಡರ್ ಒಂದು ನಿಮಿಷ.
ಮೊನ್ನೆ ಗೆಸ್ಟ್ ಬಂದರು, ಸಡನ್ನಾಗಿ ಬಾದಾಮ್ ಪೌಡರ್ ಬೇಕಿತ್ತು. ಇದನ್ನ ವಿಡಿಯೋ ವಿಡಿಯೋ ಸೆಕೆಂಡ್ರಿ, ನನಗೆ ನನಗೆ ಪರ್ಸ್ನಲಿ ಬೇಕಿತ್ತು ಅಂತ ಕಾಣ್ತಾನೆ ತರಿಸಿದ್ದು ಅಂತ ಹೇಳಿ ಬಾದಾಮ್ ಪೌಡ್ರ್ ಆಲ್ರೆಡಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಬಾದಾಮ್ ಪೌಡರು ಇದಂತೂ the best. ನಿಮಗೆ ಈ ಕ್ವಾಲಿಟಿ ಎಲ್ಲೂ ಸಿಗಕ್ಕೆ ಸಾಧ್ಯನೇ ಇಲ್ಲ. ನಾನು ಇದನ್ನು ಚಾಲೆಂಜ್ ಮಾಡಿ ಹೇಳ್ತೀನಿ, because ಕಲಬೆರಕೆ ಅದ್ರಲ್ಲಿ ಏನೇನೋ ಹಾಕಿರ್ತಾರೆ. ಇವರು ಆರಿಸಿ ತಂದಂಥ ಬಾದಾಮಿ, ಸ್ವಲ್ಪ ಮಟ್ಟಿಗೆ ಕ್ಯಾಶ್ಯೂ, ಪಿಸ್ತಾ, ಕಾ ಏಲಕ್ಕಿ, ಸ್ಯಾಫ್ರನ್ ಹಾಕಿರ್ತಾರೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದು ಸಾಮೆ ನೂಡಲ್ಸು. ಮೊನ್ನೆ ಅಷ್ಟೇ ಸಂಗೀತ್ ಸುಹಾಸಿನಿ ಕೊಟ್ಟು ಕಳ್ಸಿರೋದು. ಈ ನೂಡಲ್ಸ್ನ ಫಸ್ಟು ನೀರು ಬಿಸಿನೀರು ಕುದಿಸಿ ಒಂದು ಸ್ಪೂನ್ ಎಣ್ಣೆ, ಉಪ್ಪು ಹಾಕಿ, ಆ ನಂತರ ಕುದಿಯೋ ನೀರಿಗೆ ನೂಡಲ್ಸ್ನ ಹಾಕಿ ಒಂದೆರಡು ಕುದಿ ಕುದಿಸಿ ಅದು ಬೆಂದಿದೆ ಅಂತ ಗೊತ್ತಾದ ತಕ್ಷಣ, ಫುಲ್ ಬೆಂದಿರಬಾರ್ದು, ಸಾಫ್ಟ್ ಆಗಿರಬಾರ್ದು. ಆ ನಂತರ ಅದನ್ನು ತೆಗಿಬೇಕು, ಒಂದು ಜರಡಿಯಲ್ಲಿ ತೆಗೆದು ಅದನ್ನು ತಣ್ಣೀರಲ್ಲಿ ತೊಳೆದು ಒಂದು ಕಡೆ ಇಟ್ಕೋಬೇಕು. ಒಗ್ಗರಣೆಗೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ಹಾಗೆ ತರಕಾರಿಗಳನ್ನ ಒಂದೊಂದೇ ಒಂದೊಂದೇ ಆ್ಯಡ್ ಮಾಡ್ತಾ ಒಂಚೂರು ಉಪ್ಪು ಹಾಕಿ, ಆ ಲಾಸ್ಟಿಗೆ ಸೋಯಾ ಸಾಸ್ ಒಂಚೂರು, ಟೊಮೆಟೊ ಕೆಚಪ್ಪು, ವೆನಿಗರ್ ಬೇಕಿದ್ದವ್ರು ಹಾಕ್ರಿ, ಬೇಡಾದ್ರೆ ಬಿಡಿ. ಲಾಸ್ಟಿಗೆ ಇನ್ನೂ ಆಫ್ ಮಾಡ್ತೀವಿ ಅಂದಾಗ ಕಾಳು ಮೆಣಸಿನ ಪುಡಿ ಹಾಕಿದ್ರೆ ನಿಮಗೆ ಹಕ್ಕ ನೂಡಲ್ಸ್ ರೆಡಿ ಆಗುತ್ತೆ. ನೋಡಿ ಹೇಗಿದೆ ಇದು ಹೆಲ್ದಿ ನೂಡಲ್ಸ್, ಯಾವುದೇ ರೀತಿ ಮೈದಾ, ಗ್ಲೂಟೆನ್, ಸ್ಟಾರ್ಚ್ ಏನೂ ಇಲ್ಲದೆ ಇರೋಂಥ ಸಾಮೆ ನೂಡಲ್ಸ್.